ರೌದ್ರಾಯ ನತಸ್ಮೈ ನಮೋ ನಮಃ.
ಸರ್, ಇಲ್ಲಿ ನೋಡಿ ಸರ್ ಹಾಗೆ. ಓಕೆ ಸರ್. ಸರ್, ಈ ಕಡೆ ನೋಡಿ ಸರ್.
ಓಂ ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಆಗಲಿ ಮಾಡುವಂತಹ ಚಿತ್ರದ ಮುಹೂರ್ತ ಸುಮುಹೂರ್ತವಾಗಿ ಒಳ್ಳೆಯ ರೀತಿಯಲ್ಲಿ ಚಿತ್ರ ನಡೆದು ಎಲ್ಲರಿಗೂ ಬೇಕಾದಂತಹ ಒಳ್ಳೆಯ ರೀತಿಯಲ್ಲಿ ಎಲ್ಲರಿಗೂ ಅದರಿಂದ ಹೆಸರು ಕೀರ್ತಿ ಎಲ್ಲವನ್ನು ಅನುಗ್ರಹಿಸಿ ಆ ತಾಯಿ ಉತ್ತರೋತ್ತರ ಶ್ರೇಯಸ್ಸು ಮಾಡಿಕೊಡಲಿ.
ಕ್ಯಾಮ್ರಾ ಮೋಹನ್ ಕುಮಾರ್ ಫಿಲಮ್ಸ್ ನಿರ್ಮಾಪಕರಾದ ಮದನ್ ಸರ್ ಅವರು ಕ್ಯಾಮ್ರಾ ಆನ್ ಮಾಡ್ತಾರೆ. Camera rolling, action sir.
Konark ಸಿನಿಮಾಗೆ ಒಳ್ಳೇದಾಗ್ಲಿ, ಶ್ರೀನಿವಾಸ್ ಅವ್ರ ತಂಡಕ್ಕೆ ಮತ್ತು ಧನುಷ್ ಅವ್ರಿಗೆ ಎಲ್ರಿಗೂ ಒಳ್ಳೇದಾಗ್ಲಿ. ಚಿತ್ರ ಚೆನ್ನಾಗಿ ಹೋಗ್ಲಿ.
Konark ನೀವು ಕ್ವಶನ್ಸ್ ಏನೋ ಕೇಳ್ತಾ ಹೋದ್ರೆ ನಾನು ಹೋಗ್ತಿರ್ತೀನಿ ಅಥವಾ ಓಕೆ.
ಅಲ್ಲ, ಟೈಟ್ಲ್ ಬಗ್ಗೆನೇ ಹೇಳ್ತಾ ಹೋಗಿ. ಕೊನಾರ್ಕನ ಟೈಟ್ಲ್ ಯಾಕೆ ಬಳಕೆ ಮಾಡಿದ್ರಿ?
ಕೊನಾರ್ಕ್, ಓಕೆ.
ಅದನ್ನೇ ತಗೊಳ್ಳಿ.
ಕೊನಾರ್ಕ್ ಅಂದ್ರೆ ಲೈಕ್ ಒಂದು ಥ್ರೆಡ್ ಏನಿತ್ತು, ನಾನು ಏನು ಥ್ರೆಡ್ ಒಂದು ಏನು ಯೋಚನೆ ಮಾಡಿ ಆಲೋಚನೆ ಮಾಡಿದ್ದೆ. ಆ ಆಲೋಚನೆಗೆ ಕ್ಯಾರೆಕ್ಟರ್, ಹೀರೋ ಕ್ಯಾರೆಕ್ಟರ್ ಬೆಳಕು ಚೆಲ್ಲುವಂತ ಒಂದು ಕ್ಯಾರೆಕ್ಟರ್ ಬೇಕಾಗಿತ್ತು. ಸೊ ಆ ಥಾಟ್ ಪ್ರೊಸೆಸ್ ಒಂದು ಏನೋ ಒಂದು ವಿಷಯದ ಬಗ್ಗೆ ಮಾತಾಡಿದ್ದೀನಿ, ಆ ವಿಷಯದ ಮೇಲೆ ಬೆಳಕು ಚೆಲ್ಲುವಂತ ಕ್ಯಾರೆಕ್ಟರ್ ಬೇಕಾಗಿತ್ತು. ಆ ಕ್ಯಾರೆಕ್ಟರ್ ನೇಮು ಬೆಳಕು ಮೇಲೆನೆ ಬೇಕಾಗಿತ್ತು ನನಗೆ. ಸೊ ಲೈಕ್ ಕೊನಾರ್ಕ್ ಅಂದ್ರೆ ಲೈಕ್ ಕೋನ ಅಂದ್ರೆ ಆಂಗಲ್, ಸೂರ್ಯನ ಬೆಳಕು ಬರೋ ದಾರಿನ ಕೊನಾರ್ಕ್ ಅಂತಾರೆ. ಸೊ ಅದು ಆಪ್ಟ್ ಆಗಿತ್ತು, ಆದ್ರಿಂದ ಕೊನಾರ್ಕ್ ಅಂತ ಟೈಟಲ್ ಇಟ್ಕೊಂಡೆ.
ನಿಮ್ಮ ದಾರಿ ಯಾವ ಕಡೆ ಇರುತ್ತೆ?
ಸರ್, ಒಂದು ಒಳ್ಳೆ ಪ್ರಯತ್ನ ಸರ್. ನನ್ನ ದಾರಿ ಯಾವ ಕಡೆ ಅಂತ ಹೇಳಿದ್ರೆ ತುಂಬಾ ಅದ್ಭುತವಾದ ಒಂದೊಂದು ಒಳ್ಳೆ ವಿಷಯ ಸರ್. ನನ್ನ ಸಿನಿಮಾ ಪ್ರಯಾಣ ಅಥವಾ ನನ್ನ ಸಿನಿಮಾ ಕುತೂಹಲ ಅರಳಿದ್ದು ಲೈಕ್ ಚಿಕ್ಕಣ್ಣಂದಲ್ಲಿ. ಯಾಕೆ ಸಿನಿಮಾ ಇಷ್ಟು ಜನ ಮಾರು ಹೋಗ್ತಾರೆ ಅಂತ ನನ್ನ ಪ್ರಯಾಣ ಟ್ರಾವೆಲ್ ಆಯಿತು. ಸೊ ಅದರಲ್ಲಿ ಸ್ಟೂಡೆಂಟ್ ಆಗಿ ಬೆಳೀತಾ ಬಂದಾಗ ಲೈಕ್ ವೇ ಲೈಕ್ ಸಿನಿಮಾನ ಒಂದು ಮಾಧ್ಯಮ ಎಷ್ಟು ಸೈಂಟಿಫಿಕ್ ವ್ಯಾಲ್ಯೂಸ್ ಆಗಿರ್ಬೋದು, ಸೋಷಿಯಲ್ ವ್ಯಾಲ್ಯೂಸ್ ಆಗಿರ್ಬೋದು, ಎಕನಾಮಿಕ್ ವ್ಯಾಲ್ಯೂಸ್ನ ತಿಳ್ಕೊಂಡು ಸೊ ಲೈಕ್ ಸಿನಿಮಾದಲ್ಲಿ ನಾನು ಡೈರೆಕ್ಷನ್ ಏನೋ ಸಾಧನೆ ಮಾಡಬೇಕು ಅಂತ ಬಂದಾಗ ಕ್ವಶನ್ ಮಾಡ್ಬೇಕು.
ನಿಮ್ಮ ದಾರಿ ಯಾವ ಕಡೆ ಇರುತ್ತೆ?
ಎಸ್ ಸರ್, ನಾನು ಸಿನಿಮಾ ವಿದ್ಯಾರ್ಥಿಯಾಗಿ ಬೆಳೀತಾ ಹೋದಾಗ ಯಾವಾಗಲೂ ನನ್ನ ದಾರಿ, ನನ್ನ ಸಿನಿಮಾ ಆಸ್ ಎ ಸ್ಟೂಡೆಂಟ್ ಆಗಿ ಇಬ್ಬರನ್ನ ಕಲಾವಿದರು ಮತ್ತೆ ನಿರ್ದೇಶಕರು ರವಿಚಂದ್ರನ್ ಸರ್ ಮತ್ತೆ ಪುಟ್ಟಣ್ಣ ಕಣಗಾಲ್ ಸರ್ ನೋಡ್ತಾ ಬೆಳೆದವರು, ಸಿನಿಮಾ ನೋಡ್ತಾ ಬೆಳೆದವನು. ನನ್ನ ಸಿನಿಮಾಗಳ ಔಟ್ಪುಟ್ ಹೇಗಿರ್ಬೇಕು ಅಂತ ಬಂದಾಗ ನನ್ನ ಕಥೆಯಲ್ಲಿ ಕಣಗಾಲ್ ಸರ್ ಕುಸುರಿ ಇರಬೇಕು, ಫ್ರೇಮ್ ಅಲ್ಲಿ ರವಿ ಸರ್ ಕನಸಿರ್ಬೇಕು ಅಂತ ಬೆಳೆದವನು. ಇದು ನನ್ನ ದಾರಿ, ಈ ದಾರಿಲೇ ಹೋಗ್ತೇನೆ ಸರ್. ಕಥೆಯಲ್ಲಿ ಕಣಗಾಲ್ ಸರ್ ಕುಸುರಿ, ಫ್ರೇಮ್ ಅಲ್ಲಿ ರವಿ ಸರ್ ಕನಸಿರ್ಬೇಕು ಅಂತ, ಇದು ನನ್ನ ದಾರಿ ಸರ್.
ಈ ಪೋಸ್ಟರ್ ಡಿಸೈನ್ ಎಲ್ಲ ಆ ಕಥೆನ ಹೇಳ್ತಾ ಹೋಗ್ತಾ ಇದೆ.
Thank you.
Date ಇವತ್ತಿಗೆ ಎಷ್ಟು
ಸರ್, ಹೇಗೆ ಆರಂಭ ಆಯಿತು ಅಂದ್ರೆ ಸರ್, ಲೈಕ್ ಇವಾಗ ಸಿನಿಮಾ ಅನ್ನೋದೇ ಒಂದು ಸೆಲೆಬ್ರೇಷನ್ ಸರ್. ಸೆಲೆಬ್ರೇಷನ್ ಈಗ ನಾವು ಎಲ್ಲ ನೋಡ್ತಾ ಇದೀವಿ, ಮುಹೂರ್ತಗಳು ಕಮ್ಮಿ ಆಗ್ತಾ ಇವೆ, ಸಿನಿಮಾ ಒಪಿನಿಯನ್ ಕಮ್ಮಿ ಆಗ್ತಾ ಇವೆ. ಯಾವುದೇ ಜನರೇಷನ್ ಬಂದ್ರು, ಯಾವುದೇ ಮೀಡಿಯಂ ಬಂದ್ರು ಕೂಡ ಸಿನಿಮಾನ ಎಲ್ಲೂ ಕೂಡ ಏನಂತಂದ್ರೆ ಲೈಕ್ ಅದು ಡೆಸ್ಟ್ರಾಯ್ ಮಾಡೋಕ್ಕಾಗಲ್ಲ. ಆ ಸಿನಿಮಾ ಸೆಲೆಬ್ರೇಷನ್ ಯಾವಾಗಲೂ ಹಾಗೆ ಇರುತ್ತೆ, ಭಾವನೆಗಳ ಒಂದು ಉತ್ಸವ. ಸೊ ಲೈಕ್ ಆ ಎಮೋಷನ್ಸ್ ನ ಸೆಲೆಬ್ರೇಟ್ ಮಾಡಬೇಕು ಅಂತ ಅನಿಸ್ತು. ಸೊ ಆ ರೀತಿ ಈ ಒಂದು ಮುಹೂರ್ತನ ಮೊದಲು ಎಷ್ಟು ಅದ್ದೂರಿಯಾಗಿ ನಡೀತಾ ಇತ್ತು, ಆ ಸೆಲೆಬ್ರೇಷನ್, ಆ ಭಾವನೆಗಳನ್ನ ನಾವು ಏನ್ ಸೆಲೆಬ್ರೇಟ್ ಮಾಡ್ತೀವಿ, ಆ ಸೆಲೆಬ್ರೇಟ್ ಮಾಡಬೇಕು ಅನ್ನಿಸ್ತು. ಸೊ ಅದಕ್ಕೆ ನಾವು ಫೋಟೋಶೂಟ್ನ ಆ ಕಾನ್ಸೆಪ್ಟ್ ನ ಇಟ್ಕೊಂಡು ಅದನ್ನ ಶೂಟ್ ಮಾಡಿ ಅದನ್ನ ಪ್ರೆಸೆಂಟ್ ಮಾಡಿದ್ವಿ ಸರ್. ಸರ್, ಶೂಟಿಂಗ್ ಅಲ್ಲಿ ನಾವು ಇವಾಗ ನಾವು ಲೊಕೇಶನ್ ಟ್ರಾವೆಲ್ ಮಾಡಿ ಸೌತ್ ಆಫ್ರಿಕಾ ಮುಗಿಸ್ಕೊಂಡು ಸೀದಾ ನಾವು ಮುಂಬೈ, ಗೋವಾ, ಏನಂತಾರೆ ಹೊನ್ನಾವರ, ಕಾರವಾರ, ಮ್ಯಾಂಗ್ಳೂರು, ಸೊ ನಂತರ ಒಂಥರ ಬ್ಯಾಂಗ್ಳೂರು, ಮೈಸೂರು ಇದೊಂದು ಪಾರ್ಟಲ್ಲಿ ಶೂಟ್ ಮಾಡ್ತೀವಿ ಸರ್. ಟ್ರಾವೆಲಿಂಗ್ ಸರ್, ನಾನು ಸರ್ ಸಿನಿಮಾ ಫ್ರೇಮ್ ಅಂತ ಬಂದಾಗ ಎವ್ರಿ ಫ್ರೇಮು ಏನೋ ಹೇಳಬೇಕು. ನಾನು ಶೂಟ್ ಮಾಡಿರೋ ಲೊಕೇಶನ್ ಅಥವಾ ಅದನ್ನ ರಿಪೀಟ್ ಮಾಡಕ್ಕೆ ಇಷ್ಟಪಡಲ್ಲ ಸರ್. ಪ್ರತಿಯೊಂದು ಸೀನ್ ಶಾಟ್ ಏನು ಕಂಪೋಸಿಂಗ್ ಮಾಡಿರ್ತೀವಿ, ಫ್ರೆಶ್ ಆಗಿರ್ಬೇಕು ಅಂತ ಆಲೋಚನೆ ಮಾಡ್ತೀನಿ. ಆ ಲೊಕೇಶನ್ ಆ ಫ್ರೇಮ್ಗೆ ಹುಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ sir. Yes sir, yes sir. Like ಅಂತ ಹೇಳಿದ್ರೆ ನಮ್ಮ ಸಿನಿಮಾಟೋಗ್ರಫಿ ಬಂದ್ಬಿಟ್ಟು DOP ಸಂಕೇತ್ ಮಾಡ್ತಾ ಇದ್ದಾರೆ. ಆಮೇಲೆ ಮ್ಯೂಸಿಕ್ ಬಂದ್ಬಿಟ್ಟು ಸ್ಯಾಮ್ CS, Vikram Vedha fame ಇದೆ ತಮಿಳಲ್ಲಿ, ಅವರು ಸ್ಕೋರ್ ಮಾಡ್ತಾ ಇದ್ದಾರೆ. ನಮ್ಮ ಎಡಿಟರ್ KM Prakash ಅವರು, ಲೈಕ್ ಕೊರಿಯೋಗ್ರಫಿ ಬಂದ್ಬಿಟ್ಟು ಲೈಕ್ ನಮ್ಮ ಭೂಷಣ್ ಮಾಸ್ಟರು, ಏನಂತಂದ್ರೆ ನಮ್ಮ Mohin master, TDC dance company Bhaskar Sridhar ಅವರಿಗೆ ಒಂದು ಡ್ಯಾನ್ಸ್ ಅಪ್ರೋಚ್ ಮಾಡಿದೀವಿ. ಸ್ಟಂಟು ಒಂದು ಕಮರ್ಷಿಯಲ್ ಒಂದು ಸಬ್ಜೆಕ್ಟು, ಕಮರ್ಷಿಯಲ್ ರವಿ ವರ್ಮ ಸರ್ ಒಂದು, ರವಿ ವರ್ಮ ಸರ್ ಮತ್ತೆ ಅರ್ಜುನ್ ಸರ್, ವಿಕ್ರಮ್ ಮತ್ತೆ ಚೇತನ್ ಡಿಸೋಜ್ ಅವರು ಲೈಕ್ ಸ್ಟಂಟ್ಸ್ ನ ಮಾಡ್ತಾ ಇದ್ದಾರೆ. ಇಲ್ಲ ಸರ್, ಟೀಸರ್ ಮಾತ್ರ ಶೂಟ್ ಮಾಡಿದೀವಿ. ಸೊ ಅದೊಂದು ಯಾವ ರೀತಿ ಇದು ಹೋಗುತ್ತೆ ಅಂತ. ಸೊ ಟೀಸರ್ ಶೂಟ್ ಮಾಡಿದ್ವಿ ಸರ್. ಸಿನಿಮಾ ಫ್ಲೋರ್ಗೆ ಹೋಗ್ಬೇಕು ಸೌತ್ ಆಫ್ರಿಕಾ ಅಂತ, ಅಲ್ಲಿಂದ ಹೋಗ್ತೀವಿ ಸರ್. ಫಸ್ಟ್ ಶೆಡ್ಯೂಲ್ ಅಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ ಸರ್. ತುಂಬಾ ಕಲಾವಿದರನ್ನ ಈ ಸಿನಿಮಾ ತುಂಬಾ ಕಲಾವಿದರನ್ನ ಡಿಮ್ಯಾಂಡ್ ಮಾಡುತ್ತೆ ಸರ್. ಲೈಕ್ ಸೊ ಲೈಕ್ ಧನುಷ್ ಅವರು ಲೀಡರ್ ಮಾಡ್ತಿದ್ರೆ, ಫಾಲ್ಗುಣಿ ಖನ್ನಾ ಅಂತ ಮುಂಬೈ ಹುಡುಗಿ. So like she playing the lead role. So like ಏನಂತಂದ್ರೆ ಲೈಕ್ ನಂತರ ಯುಕ್ತ ಪ್ರವೀಣ್ ಅಂತ, ನಂತರ ಅಭಿಜಿತ್ ಸರ್ ಅಂತ, ಜೀವನ್ ಚಿತ್ರದ ರವಿ ಸೀತಾರಾಮ್ ವೇದಿಕೆ ಮೇಲಿರೋರು. ಸೊ ಲೈಕ್ ವೇದಿಕೆ ಹಿಂದೆ ಇಲ್ಲವರೆ ಹೆಸರು ಮರ್ತೋಗ್ತೀನಿ ಅಂತಾನೆ ಅವ್ರ ಕಲಾವಿದರು ಅಲ್ಲಿ ಹಾಕಿದ್ದೀನಿ ಸರ್, ಕ್ಷಮೆ ಇರಲಿ. ಅಂತಂದ್ರೆ ಲೈಕ್ ಇದರ ಮುಖ್ಯ ಭೂಮಿಕೆಯಲ್ಲಿ ಕಲಾವಿದ್ದಾರೆ ಸರ್. ಹ್ಯಾರಿ ಜೋಶ್ ಅಂತ ಮುಂಬೈ ಅವರು ಒಂದು ರೀಸೆಂಟ್ ಆಗಿ ಶಂಕರ್ ಅವರು ಸಿನಿಮಾ ಮಾಡಿದ್ರು, ಅವರು ಮೇನ್ ವಿಲನ್ ಶೇಡರ್ ಮಾಡ್ತಿದ್ದಾರೆ ಸರ್. ದಾಟ ಆಗಿತ್ತು.
ಸೊ ಒಂದು ನಾಯಿ ನನ್ನ ಕೈ ಹಿಡಿತು. ಸೊ ಲೈಕ್ ಮಾಧ್ಯಮದ ಎಲ್ಲಾ ಮಿತ್ರರು ಹಿರಿಯರು ತುಂಬಾ ಪ್ರೋತ್ಸಾಹ ಕೊಟ್ರಿ. ಜನತೆ, ಕನ್ನಡ ಜನತೆ ಪ್ರೋತ್ಸಾಹ ಮಾಡಿದ್ರು. ಆ ಸಿನಿಮಾ ಒಂದು ಒಳ್ಳೆ ಗೆಲುವು ಸಿಕ್ತು. ಆ ಗೆಲುವು ಸಿಕ್ಕಿದ್ದಾದ್ಮೇಲೆ ನನ್ನ ಸಿನಿಮಾ ಆದ್ಮೇಲೆ ಪ್ಯಾಂಡಮಿಕ್ ಬಂದಿದ್ದು. ಆ ಗೆಲುವು ಫ್ರೂಟು ನಾನು ತಿನ್ನಕ್ಕಾಗ್ಲಿಲ್ಲ. ಸೊ ಲೈಕ್ ಆ ಒಂದು 2 ವರ್ಷ ಆದ್ಮೇಲೆ ತಿರ್ಗಾ ಮತ್ತೆ ಆ ಗ್ಯಾಪಲ್ಲಿ ಒಂದು ವರ್ಣವೇದಂ ಅಂತ ಒಂದು ಸಿನಿಮಾ ಸ್ಟಾರ್ಟ್ ಮಾಡ್ಕೊಂಡು ಅದು ನನ್ನ ಪ್ರೊಡಕ್ಷನ್, ನಾನೇ ಡೈರೆಕ್ಷನ್ ಮಾಡಿದ್ದೀನಿ. ಅದು ಒಂದು ಇನ್ನೊಂದು ಸಾಂಗ್ ಒಂದು ಫೈಟ್ ಆದ್ರೆ ದುಬೈಲಿ ಒಂದು ಸಾಂಗ್ ಶೂಟ್ ಮಾಡ್ತಾ ಇದ್ದೀನಿ. ಒಂದು ಫೈಟ್ ಆದ್ರೆ ರ್ಯಾಪ್ ಅಪ್ ಆಗುತ್ತೆ. ಪ್ರಾಬ್ಲಮ್ ಡಿಸೆಂಬರ್ ಜನವರಿ ರಿಲೀಸ್ ಬರ್ತೀನಿ ಸರ್. ಎಸ್ ಸರ್, ಲೈಕ್ ಯಾವುದೇ ಸಿನಿಮಾ ಹುಟ್ಟಾಗಿಂದ ಅಥವಾ ಸಿನಿಮಾ ಇರುವಾಗೂ ಕೂಡ ಸಿನಿಮಾದ ಕಂಟೆಂಟೇ ನಿಜವಾದ ಅನ್ಸುತ್ತೆ, ಲೈಕ್ ಆತ್ಮ ಸರ್. ಯಾವುದೇ ಕಲಾವಿದರು ಅದನ್ನ ಆವರಿಸ್ಕೊಳ್ತಾರೆ, ಬಟ್ ಆತ್ಮ ಚೆನ್ನಾಗಿರ್ಬೇಕು ಸರ್. ನಾನು ಏನು ಬಿಲೀವ್ ಮಾಡ್ತೀನಿ ಅಂದ್ರೆ ಕಂಟೆಂಟ್ ಸರ್. ನಾವು ಕ್ಯಾಮ್ರಾ ಎಕ್ವಿಪ್ಮೆಂಟ್ ಮೇಲೆ, ಎಡಿಟಿಂಗ್ ಎಕ್ವಿಪ್ಮೆಂಟ್ ಮೇಲೆ ಅಥವಾ ಟೆಕ್ನಿಕಲ್ ಎಕ್ವಿಪ್ಮೆಂಟ್ R&D ಮಾಡೋ ಬದಲು ನಾವು ಲಿಟ್ರೇಚರ್ ಮೇಲೆ, ನಮ್ಮ ಭಾಷೆ ಮೇಲೆ ಅಥವಾ ಆಲೋಚನೆಗಳ ಮೇಲೆ ನಾವು R&D ಮಾಡಬೇಕಾಗುತ್ತೆ ಸರ್. ಆ ಆಲೋಚನೆಗಳಲ್ಲಿ ಹುಟ್ಟದಂತ ಒಂದು ಸಬ್ಜೆಕ್ಟು. ಸೊ ಒಂದು ಹೊಸ ಒಂದು ವಿಷಯ, ತುಂಬಾ ಅದ್ಭುತವಾದ ಒಂದು ವಿಷಯನ ಮಾತಾಡಬೇಕು ಅಂತ ಒಂದು ಆ ಸಮಾಜ ರೂಪದಲ್ಲಿ ಒಂದು ಹೊಸ ವಿಷಯ, ಏನೋ ಒಂದು ವಿಷಯ ಮಾತಾಡೋಣ ಅಂತ ಬಂದಾಗ, ಲೈಕ್ ಇವತ್ತೆಲ್ಲ ಮಿಂಚಿನ ಓಟದಲ್ಲಿ ಓಡ್ತಾ ಇದ್ದಾರೆ, ಎಲ್ರಿಗೂ ಕೂಡ ಒಂದು ಆ ರಾಮ್ ಮಹೇಶ್ ಅನ್ನೋ ಒಂದು ಹೊಸ ವಿಷಯ ಬೇಕು. ಆ ಹೊಸ ವಿಷಯದ ಮೇಲೆ ಕಮರ್ಷಿಯಲ್ ಆಗಿ ಕ್ರಾಫ್ಟ್ ಮಾಡಿದ್ದೀನಿ. ಕಥೆಯ ತಿರುಳು ಅಂತ ಬಂದಾಗ ಸರ್, ಲೈಕ್ ಒಂದು ಸಬ್ಜೆಕ್ಟ್ ಬಂದ್ಬಿಟ್ಟು ವುಮನ್ ಸೆಂಟ್ರಿಕ್ ಒಂದು ಸಬ್ಜೆಕ್ಟು. ಸೊ ಲೈಕ್ ನಮ್ಗೆ ಗೊತ್ತೋ ಗೊತ್ತಿಲ್ದೇನೋ, ಲೈಕ್ ಹೆಣ್ಣನ್ನ ನಾವು ವ್ಯಾಪಾರದ ಒಂದು ಅಂತ ಹೋರಾಟದಲ್ಲಿ, ಸೊ ಲೈಕ್ ಆತುರದಲ್ಲಿ ನಾವು ಒಂದು ಹೆಣ್ಣನ್ನ ಒಂದು ಬಿಸ್ನೆಸ್ ಪ್ರಾಡಕ್ಟ್ ಮಾಡಾಕಿದ್ದೀವಿ. ಸೊ ಲೈಕ್ ನಾವು ಯಾವ ರೀತಿ ಒಂದು ಆಟೋ ಬಿಸ್ನೆಸ್ ಮೈಂಡ್ ಸೆಟ್ ಅಲ್ಲಿ ಅಂತ ಹೇಳಿದ್ರೆ, ಒಂದು ಚಾಕ್ಲೇಟ್ ಸೇಲ್ ಮಾಡಬೇಕು ಅಂದ್ರೆ ಒಂದು ಹುಡುಗಿ ಬೇಕು, ಒಂದು ಬಿಸ್ಕೆಟ್ ಸೇಲ್ ಮಾಡಬೇಕು ಅಂದ್ರೆ ಒಂದು ಹುಡುಗಿ ಬೇಕು, ಒಂದು ಫ್ರಾಗ್ರೆನ್ಸ್ ಸೇಲ್ ಮಾಡಬೇಕು ಅಂದ್ರೆ ಒಂದು ಹುಡುಗಿ ಬೇಕು, ಒಂದು ಮೆನ್ ಶೇವಿಂಗ್ ಬ್ಲೇಡ್ ಸೇಲ್ ಮಾಡಬೇಕು ಅಂದ್ರೆ ಒಂದು ಹುಡುಗಿ ಬೇಕು. ಸೊ ಲೈಕ್ ಹೆಂಗೆ ನಾವು ವುಮನ್ನ ಒಂದು ಹೆಣ್ಣನ್ನ ಹೇಗೆ ನಾವು ಕಾರ್ವ್ ಮಾಡಿದ್ವಿ, ಕೆತ್ತಿದೀವಿ ಅಂತ ಹೇಳಿದ್ರೆ, ಅವಳೊಂದು ಬಿಸ್ನೆಸ್ ಮಾಡೆಲ್ ತರ ಕೆತ್ತಿದೀವಿ. ಬಟ್ ಅದೇ ಜೀವನದ ಹೋರಾಟದಲ್ಲಿ, ಜಂಜಾಟದಲ್ಲಿ ನಮಗೆ ಭಾವನೆಗಳು ಬೇಕು, ಎಮೋಷನ್ಸ್ ಬೇಕು. ಎಮೋಷನ್ಸ್ ಬೇಕು ಅಂತ ಬಂದಾಗ ಹೆಣ್ಣು ಭಾವನೆಗಳಿಗೆ ತವರೂರು. ಸೊ ಲೈಕ್
ಸರ್, ಕೂತ್ಕೊಂಬಿಡಿ.
ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಎಲ್ಲ ಪತ್ರಕರ್ತ ಮಿತ್ರರಿಗೆ ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ನನ್ನ ಸ್ನೇಹಿತರಿಗೆ ಹಾಗೂ ಯಾರ್ಯಾರು ಇಲ್ಲಿ ಬಂದಿದ್ದೀರಿ ಎಲ್ರಿಗೂ ನನ್ನ ಸುಸ್ವಾಗತಗಳನ್ನ ಹೇಳ್ತಾ ನಿಮಗೆ ಎಲ್ರಿಗೂ ನನ್ನ ವಂದನೆಗಳನ್ನ ತಿಳಿಸ್ತೀನಿ. ಸರ್, ನನ್ನ ಪಾತ್ರ ಬಗ್ಗೆ ನಿರ್ದೇಶಕರು ಅದು ಹೇಗೆ ಅಂತ ನನಗೆ ತುಂಬ ಇಷ್ಟವಾದದ್ದು ಒಂದು ಹೊಸ ಕತೆ. ಇವತ್ತು ನಿರ್ದೇಶಕರು ಹೇಳಿದರು, ತುಂಬ ಅದ್ಭುತವಾಗಿ ಒಂದು ಅದನ್ನು ಆ ಕಥೆನ ತುಂಬ ಕ್ರಾಫ್ಟ್ ಮಾಡಿದ್ದಾರೆ.
ನಿಜವಾಗ್ಲೂ ಖಂಡಿತ ಇದು ಒಳ್ಳೆ ಮಟ್ಟಕ್ಕೆ ತಲುಪುತ್ತೆ, ತುಂಬ ದೊಡ್ಡ ಮಟ್ಟಕ್ಕೆ ಇದು ಎಲ್ಲರೂ ಇಷ್ಟಪಡ್ತಾರೆ ಅಂತ ನಂಬಿಕೆ ಇದೆ. ಯಾವಾಗ ನಾನು ಸುಮಾರು 6 ವರ್ಷ ಆಯಿತು, ಯಾವಾಗ ನಾನು ಶ್ರೀನಿವಾಸ್ ತಿಮ್ಮಯ್ಯ ಅವ್ರನ್ನ ಒಂದ್ಸಲಿ ಭೇಟಿ ಮಾಡಿದೆ, ಆವತ್ತು ಭೇಟಿ ಮಾಡಿದಾಗಲೇ ನಾನು ತೀರ್ಮಾನ ಮಾಡಿದೆ ಶ್ರೀನಿವಾಸ್ ತಿಮ್ಮಯ್ಯ ಅವ್ರ ಜೊತೆ ನಾನು ಸಿನಿಮಾ ಮಾಡಬೇಕು ಅಂತ. ನನ್ನ ಅವರ ಜರ್ನಿ ಆಲ್ಮೋಸ್ಟ್ 6-7 ಇಯರ್ಸಿಂದ ಜೊತೆಲೇ ಬರ್ತಾ ಇದ್ದೀವಿ. ಇವತ್ತು ಆ ಕಾಲ ಕೂಡ ಬಂದಿದೆ. ತಾಯಿ ದುರ್ಗಾ ಪರಮೇಶ್ವರಿ ಸನ್ನಿಧಿಯಲ್ಲಿ ತಾಯಿ ಆಶೀರ್ವಾದದಿಂದ ಇವತ್ತು ಕೊನಾರ್ಕ್ ಸಿನಿಮಾ ನಿಮ್ಮೆಲ್ಲರ ಆಶೀರ್ವಾದದಿಂದ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ಚಿತ್ರದ ಮುಹೂರ್ತ ಮಾಡಿದ್ದೀವಿ. ಹೆಚ್ಚಾಗಿ ಹೇಳ್ಬೇಕಂತಂದ್ರೆ ಯಾವುದೇ ಒಂದು ಸಿನಿಮಾ ಮಾಡ್ಬೇಕಂದ್ರೆ, ಏನೇ ಮಾಡ್ಬೇಕಂದ್ರೆ ನಮಗೆ ಹೆಚ್ಚಾಗಿ ಅನ್ನದಾತರು ಅಂತ ಕರಿತೀವಿ. ಅವಾಗ ಅಣ್ಣವರು ನಿರ್ಮಾಪಕರನ್ನ ಅನ್ನದಾತರು ಅಂತ ಕರಿತಿದ್ರು. ಇವತ್ತು ಏನೇ ನಾನಾಗ್ಲಿ ಶ್ರೀನಿವಾಸ್ ಆಗ್ಲಿ ನಾವಿವತ್ತು ಈ ಥರ ಮಾಡೋದಕ್ಕೆ ನಮಗೆ ಸ್ಫೂರ್ತಿಯಾಗಲಿ ಶಕ್ತಿಯಾಗಲಿ ನಮ್ಮ ನಿರ್ಮಾಪಕರಾದ ಮಾವಿನಮರ ಸಂಸ್ಥೆಯ ಮದನಣ್ಣ ಆಗಿರ್ಬೋದು, ಪವನ್ ಆಗಿರ್ಬೋದು, ನಮ್ಮ ರಾಜಣ್ಣ ಆಗಿರ್ಬೋದು, ಇವರೆಲ್ಲ ಒಂದು ಶಕ್ತಿ ಇಡೀ ಕೊನಾರ್ಕ್ ಚಿತ್ರತಂಡಕ್ಕೆ.
ಗಿರಿ.
ತುಂಬ ಅವರ ಒಂದು ಸಹಕಾರ, ಒಂದು ಪ್ರೀತಿ ತುಂಬ ಚೆನ್ನಾಗಿದೆ. ಹಾಗಾಗಿ ಇಲ್ಲಿ ತನಕ ಬಂದಿದೆ. ಸೊ ತುಂಬ ಒಂದು ಉತ್ತಮವಾದಂಥ ಸಿನಿಮಾ ಕೊಡಬೇಕು, ಒಂದು ಒಳ್ಳೆ ಸಿನಿಮಾ ಕೊಡಬೇಕು. ಇವತ್ತು ಏನಪ್ಪ ಹೇಳಿ ಅಂತಂದ್ರೆ ಎಲ್ಲ ಯಾವ್ದೋ ಹಿಂದೆ ಓಡ್ತಿದ್ದಾರೆ. ಇವತ್ತು ತಾಳ್ಮೆಯಿಂದ ಸಮಯ ತಗೊಂಡು ಕತೆ ಮೇಲೆ R&D ಮಾಡಿ ಒಳ್ಳೆ ಕತೆ ಮಾಡಿ ಅದನ್ನ ತುಂಬ ಚೆನ್ನಾಗಿ ಮಾಡಿದಾಗ ಜನಗಳಿಗೆ ತಲುಪುತ್ತೆ ಅಂತ ಮನೋಭಾವದಿಂದ ಟೈಮ್ ತಗೊಂಡು ನಿಧಾನವಾಗಿ ತುಂಬ ಅಚ್ಚುಕಟ್ಟಾಗಿ ಕತೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಖಂಡಿತವಾಗ್ಲೂ ಎಲ್ರಿಗೂ ಇದು ಇಷ್ಟ ಆಗುತ್ತೆ.